ದೇಶದ ಬೆಳಕು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹಮಂತ್ರಿ ಅಮಿತ್ ಶಾ ಅವರು ಕೂಡಲೇ ದೇಶದ ಜನತೆಯ ಕ್ಷಮೆ ಯಾಚಿಸಬೇಕು, ಇಲ್ಲವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ Social Democratic Party of India ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಕುರಿಮಂಡಿ ಸರ್ಕಲ್ ಬಳಿಯ ಅಂಬೇಡ್ಕರ್ ಪ್ರತಿಮೆ ಎದುರು ಜಮಾಯಿಸಿದ ನೂರಾರು ಪ್ರತಿಭಟನಾಕಾರರು ಅಮಿತ್ ಶಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ದಸಂಸ ಮುಖಂಡ ಚೋರನಹಳ್ಳಿ ಶಿವಣ್ಣ ಮಾತನಾಡಿ, ಭಾರತೀಯ ಜನತಾ ಪಕ್ಷ ಮೂಲತಃ ಸಂವಿಧಾನ ವಿರೋಧಿ ಪಕ್ಷವಾಗಿದೆ. ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾದ ಅಮಿತ್ ಶಾ ದೇಶದ ಶಕ್ತಿಸೌಧ ಪಾರ್ಲಿಮೆಂಟ್ನಲ್ಲಿ ಸಂವಿಧಾನ ಶಿಲ್ಪಿಯನ್ನೇ ಅವಮಾನ ಮಾಡಿದ್ದಾರೆ. ಇದು ಕೇಂದ್ರ ಸರ್ಕಾರಕ್ಕೆ ಮಾಡಿದ ಅಪಮಾನ. ದೇಶದ ನಿಮ್ಮನ್ನು ಪ್ರಶ್ನೆ ಮಾಡುತ್ತಿದೆ. ಪ್ರಧಾನಿಗಳು ಶಾ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ಸುಲ್ತಾನ್ ಟಿಪ್ಪು ಬ್ಲಾಕ್ ಅಧ್ಯಕ್ಷ ಮತೀನ್ ಬೇಗ್ ಮಾತನಾಡಿ, ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ಬಾಯಿ ತಪ್ಪಿ ಮಾತನಾಡಿಲ್ಲ, ಇದನ್ನು ಬೇಕಂತಲೇ ಮಾತನಾಡಿದ್ದಾರೆ. ಇದು ಬಿಜೆಪಿ ಮತ್ತು RSS ಸಂಘಟನೆಯ ವ್ಯವಸ್ಥಿತ ತಂತ್ರವಾಗಿದೆ. ದೇಶದ ಜನತೆಯ ದಿಕ್ಕು ತಪ್ಪಿಸಲು ಬಿಜೆಪಿ ಆಗಾಗ್ಗೆ ಇಂತಹದನ್ನು ಮಾಡುತ್ತದೆ. ಕೂಡಲೇ ಅಮಿತ್ ಶಾ ಅವರು ದೇಶದ ಜನತೆಯ ಕ್ಷಮೆ ಕೋರಬೇಕು, ಇಲ್ಲವೇ ಪ್ರಧಾನಿ ಅವರನ್ನು ವಜಾ ಮಾಡಬೇಕೆಂದು ಆಗ್ರಹಿಸಿದರು.
ಪಾರ್ಲಿಮೆಂಟ್ನಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂತಹ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಏನು ಬಾಬಾ ಸಾಹೇಬ್ರ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿದಾರೋ, ಈ ವಿಚಾರವನ್ನು ಖಂಡಿಸಿ ಇಡೀ ದೇಶ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈ ದೇಶದ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಂತಹ ಒಂದು ಗಂಭೀರವಾದ ವಿಚಾರದಲ್ಲಿ ಮೈಸೂರಿನ SDPI ಗೆಳೆಯರು ಈ ದಿನ ಹೇಳ್ತಾರೆ. ಏನು ಅಮಿತ್ ಶಾ ಅವರು, ಅವರ ರಾಜಕೀಯ ಹಿನ್ನೆಲೆ ರಕ್ತ ಸಿಕ್ತ ರಕ್ತದ ಕಲೆಗಳಿಂದ ಕೂಡಿರ್ತಕ್ಕಂಥದ್ದು. ಒಬ್ಬ ಕೊಲೆಗಾರ ಈ ದೇಶದ ಕೇಂದ್ರದ ಗೃಹ ಮಂತ್ರಿ.
ನಾವು ಕಾನೂನನ್ನು ಆಳ್ವಿಕೆ ಮಾಡಲಿಕ್ಕೆ ಎಂಥವ್ರನ್ನ ನೇಮಿಸಿದ್ದೀವಿ, ಎಂಥವ್ರ ಕೈಗೆ ಅಧಿಕಾರ ಕೊಟ್ಟಿದ್ದೀವಿ ನೋಡಿ. ಆತನಿಗೆ ಅಧಿಕಾರ ಕೊಟ್ಟರು ನಾವೇ ತಾನೆ, ನಾವೇ. ಸರ್ಕಾರ ನಮ್ಮ ಓಟ್ಗಳಿಂದ ರಚನೆ ಆಗಿರುವಂಥದ್ದು. ಹಂಗಾಗಿ ಏನು ಈ ಕೋಮುವಾದಿ ಬಿಜೆಪಿ ಪಕ್ಷ ಇದೆ, ಇದು RSS ಕೈಗೊಂಬೆ. RSS ಅಜೆಂಡಾನ ಯಥಾವತ್ತಾಗಿ ಜಾರಿ ಮಾಡಲಿಕ್ಕೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಒಂದು ಸರ್ಕಾರ ರಚನೆಯಾಗಿದೆ. 2014ರಲ್ಲಿ ಏನು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರು ಇವರು, ಬಾಬಾ ಸಾಹೇಬರಿಗೆ ಅವಮಾನ ಮಾಡೋದು ಒಂದು ಕಡೆಗಾದರೆ, ಈ ದೇಶದ ಅಂತಾರಾಷ್ಟ್ರೀಯ ಮಟ್ಟದ ಚಿಂತಕರು ಆನಂದ್ ತೇಲ್ತುಂಬಡೆ ಇರ್ಬೋದು, ಪೆಂಡಾಲ ವರವರ ರಾವ್ ಇರ್ಬೋದು, ಸುಧಾ ಭಾರದ್ವಾಜ್ ಇರ್ಬೋದು, JNV ವಿದ್ಯಾರ್ಥಿಗಳಿರ್ಬೋದು, ಕವಿಗಳು, ಸಾಹಿತಿಗಳು ಒಂದೇ, ಎಲ್ಲ ರೀತಿಯ ದೇಶದ ಚಿಂತಕರ ವಿರುದ್ಧ UAPA ಕಾಯ್ದೆಯಡಿ ಸುಮಾರು 13,000 ಜನರ ವಿರುದ್ಧ 2014ರಿಂದ 2019ರ ಸಾಲಿನವರೆಗೆ ಕೇವಲ ಒಂದು ಅವಧಿಗೆ, 5 ವರ್ಷದ ಒಂದು ಅವಧಿಗೆ ಈ ದೇಶದ ಏನು ಚಿಂತಕರಿದ್ರು ಸರ್ಕಾರದ ನ್ಯೂನತೆಗಳ ಬಗ್ಗೆ, ಸರ್ಕಾರದ ತಪ್ಪುಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಹೋರಾಟಗಾರರನ್ನ ಸೇರಿದಂಗೆ 13,000 ಜನಗಳ ವಿರುದ್ಧ 800 ಪ್ರಕರಣಗಳನ್ನ ದಾಖಲಿಸ್ತಾರೆ.
ಯೋಚನೆ ಮಾಡಬೇಕಂತ ಸಂಗತಿಗಳು ನಾವು ಆಗ್ಲೇನೆ ಎಚ್ಚರಿಕೆಯಿಂದ ಇರಬೇಕಾದ ಸಂಗತಿಗಳು ಅನೇಕಗಳಿದ್ದಾವೆ. ಈ ಕಿರ್ಚಕ್ಕೋಸ್ಕರನೇ ಇಬ್ರು ಬಿಟ್ಟವ್ರೆ ಕರ್ನಾಟಕದಲ್ಲಿ. ಏನಂದ್ರೆ ಮಾತು ಬರ್ದವರು ಬಾಬಾ ಸಾಹೇಬ್ರ ಅನುಯಾಯಿಗಳು ಅನ್ಕೊಂಡು ಹಸುರು ಸಾಲುಗಳನ್ನ ಒತ್ಕೊಂಡು ಜನಾಂಗನೇ ದಿಕ್ಕಟ್ಟಿಸೋರು ಇಬ್ರು ಬಂದವರು. ಒಬ್ರು ಎನ್ ಮಹೇಶ್, ಇನ್ನೊಬ್ರು ಚಲವಾದಿ ನಾರಾಯಣ ಸ್ವಾಮಿ ಅವರು. ಏನು ಇವರು ನೈತಿಕತೆ ಒತ್ಕೊ ಬಂದವರು ಅಂತ ಅಂದ್ರೆ ಅವ್ರು ಹೇಳಿದ್ದೇ ಸರಿ, ಅವ್ರು ಹೇಳಿದ್ದೇ ಸರಿ, ಲೈವ್ ಆಗಿ ಹೇಳ್ತಾರಂತ ಪಿಕ್ಚರ್ನ ನೀವು ತಿರ್ಚಕ್ ಬರ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಈ ಜನಾಂಗದಲ್ಲಿ ನೀವೇನಾರ ಈ ಹುಟ್ಟಿದೀವಿ ಅಂತ ಇದಕ್ಕೆ ನಾವು ನಾಚಿಕೆ ಪಡ್ಬೇಕಾಯ್ತದೆ. ಯಾರು ಗೆದ್ದಿರೋಂಥವ್ರು, ಬಿಜೆಪಿ ಸರ್ಕಾರದಲ್ಲಿರುವಂಥವ್ರು, ದಯಮಾಡಿ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಬಾಬಾ ಸಾಹೇಬ್ರದ್ದು ಋಣ ತೀರಿಸ್ಬೇಕು ಅಂದ್ರೆ ಕೂಡಲೇ ರಾಜೀನಾಮೆ ಕೊಟ್ಬಿಟ್ಟು ಬರ್ಬೇಕು ಈಚೆಗೆ. ಯಾಕೆಂದ ಅಂದ್ರೆ ನೀವಿರೋದಕ್ಕೆ ತಾನೇ ನಾವುಗಳೆಲ್ಲ ಸುಮ್ಮನೆ ಇರ್ಬೇಕಾಗಿರೋದು. ನೀವೇ ಅಲ್ಲಿಂದ ಎದ್ದಿ ಮಾತಾಡಿದ್ರೆ ನಮ್ಗೆ ಯಾರು ಮಾತಾಡ್ತಾರೆ, ಮತ್ತೆ ಯಾರು ಮಾತಾಡಲ್ಲ. ಅವ್ರಿಗೂ ಭಯ ಇರ್ತದೆ, ಓ ಏನಪ್ಪಾ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ರೆ ಈ ಜನಾಂಗದ ಲೀಡರ್ಗಳೆಲ್ಲ ಇದು ಮಾತಾಡ್ತಾರೆ ಅಂತ. ಓಟ್ ಬೇಕು ಅಂತ ಅಂದ್ರೆ, ಸೀಟ್ ಬೇಕು ಅಂತ ಅಂದ್ರೆ ಬಾಬಾ ಸಾಹೇಬ್ರು ಹೆಸರು ಹೇಳ್ಕೊಂಡು ನಮ್ಮ ಮುಂದೆ ಬರ್ತೀರಾ. ಅವ್ರು ಮಾತಾಡ್ರೆ ತಾವು ಮಾತಾಡೋಕ್ಕಿಲ್ಲ ಅಂದ್ರೆ ಶೇಮ್ ಆಗ್ಬೇಕು ನಿಮ್ಗೆ. ಮೊದಲೇ ಇನ್ನೊಬ್ಬ ನಕಲಿ MP ಸೋತಿರೋನು ಬಾಬಾ ಸಾಹೇಬ್ರಿಗೆ ಕಾಂಗ್ರೆಸ್ ಅಲ್ಲಿ ಅದು ಮಾಡೋರು ಇದು ಮಾಡೋರು, ನೀವು ತೇಜ ವಂದನೆ ಮಾಡಕ್ಕಿರೋ ಪಕ್ಷದ ಮೇಲೆ ಮಾಡ್ರಿ, ಬಾಬಾ ಸಾಹೇಬ್ರ ಮೇಲೆ ಯಾಕೆ ಮಾಡ್ತೀರಾ? ನೋಟ್ ಬಂದಿ ಆಗಿ ಎಷ್ಟು ವರ್ಷ ಆಯ್ತು? ನೋಟ್ ಬಂದಿ ಆದ್ಮೇಲೆ 2000 ರೂಪಾಯಿ ನೋಟ್ ತಂದವ್ರು ಯಾರು? ಅವತ್ತು ಬಾಬಾ ಸಾಹೇಬ್ರ ಜ್ಞಾಪನ ಬರ್ಲಿಲ್ವಾ?
ಇವತ್ತು ಬಾಬಾ ಸಾಹೇಬ್ರ ಜ್ಞಾಪನ ಬಂದವ್ರೆ, ನೋಟದ ಮುಖಬೆಲೆಯಲ್ಲಿ ಬಾಬಾ ಸಾಹೇಬ್ರು ಇದಾಗಬೇಕಾಗಿತ್ತು ಅಂತ. ಜನವರಿ 26ರಂದು ಲಂಡನ್ ಅಲ್ಲಿ ಅಲ್ಲಿ ಇಲ್ಲಿ ನಮ್ಮ ಸಂವಿಧಾನ ಕಡೂರು ಪ್ರತಿ ರಚಿಕೆ ಆಗಿರೋದ್ರಿಂದ ಅದ್ರ ಬಗ್ಗೆ ವಿಚಾರವನ್ನ ವೇದಿಕೆ ಮಾಡಬೇಕು ಅಂತ ಇದು ಇದರಲ್ಲಿ ನಾವು ಮಾಡಿದೀವಿ ಅಂತೀರ. ಮಾಡಕ್ಕೇನು ನಿಮ್ಮ ಮನೆಯಿಂದ ಮಾಡ್ತಿದ್ರ, ಇಲ್ಲ ನಿಮ್ಮ ಅಪ್ಪನಾಸ್ತಿ ಏನಾದ್ರು ಕೊಟ್ಬಿಡ್ತಿದ್ರ? ಈ ದೇಶದ ಸಂವಿಧಾನ ಬರ್ದಿರೋರು ಅದನ್ನು ಓದಕ್ಕೆ ಎಲ್ಲರಿಗೂ ಶಕ್ತಿ ಸಾಮರ್ಥ್ಯ ಬರಲಿ. ಸಂವಿಧಾನ ಅಡಕದಲ್ಲಿ ಏನೇನಿದೆ, ಯಾವ್ಯಾವ ರೀತಿ ಈ ದೇಶ ಯಾವ ರೀತಿ ನಡಿಬೇಕು, ಈ ದೇಶದಲ್ಲಿ ಹುಟ್ಟಿರೋರಿಗೆ ಯಾವ್ಯಾವ ಕಾನೂನುಗಳನ್ನು ಇರ್ತದೆ, ಅವ್ರು ಯಾವ್ಯಾವ ಆಹಾರ ತಿನ್ನಬೇಕು, ಯಾವ ಬಟ್ಟೆಗಳು ಹಾಕಬೇಕು, ಯಾವ ರೀತಿ ಅವ್ರು ಬೆಳಿಬೇಕು, ಅವ್ರಿಗೆ ಯಾವ ರೀತಿ ಶಿಕ್ಷಣ ಸಿಗ್ಬೇಕು ಅಂತ ಇರೋದಕ್ಕೇನೆ ಅದನ್ನ ಮಾಡಬೇಕು ಅಂತ ಹೇಳ್ತಾ ಇರೋದು. ಅವ್ರು ಬರ್ದಿರೋದಕ್ಕೆ ತಾನೇ ತಮ್ಗೆಲ್ಲ ಅಧಿಕಾರ ಸಿಕ್ಕಿರೋದು. ಇಂಥವೆಲ್ಲ ದಯಮಾಡಿ ಬೂಟಾಟಿಕೆಗಳನ್ನ ಬಿಟ್ಬಿಟ್ಟು MP ಅವರೇ, ನೀವೇನ್ ಕೆಲಸ ಮಾಡಿದೀರಾ ಅದ್ರ ಬಗ್ಗೆ ಮತ್ತೆ ಗೆಲ್ಲಬೇಕು ಅನ್ನೋದಿದ್ರೆ ಅದ್ರ ಬಗ್ಗೆ ಬಾಬಾ ಸಾಹೇಬ್ರ ಬಗ್ಗೆ ನೀವು ಮಾಡಕ್ಕೆ ಮಾತು.
ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ವಿಚಾರ ನಮ್ಮ ಎಲ್ಲ ನಾಯಕರುಗಳು ತಮ್ಮ ಮುಂದೆ ಇಟ್ಟಿದ್ದಾರೆ. ಏನು ತುಂಬಾ ಹಗುರವಾಗಿ ವ್ಯಂಗ್ಯವಾಗಿ ಪಾರ್ಲಿಮೆಂಟ್ ನಲ್ಲಿ ಮಾತಾಡಿದಂತಹ ತಡಿಪಾರ್ ಅಮಿತ್ ಶಾ ಮಹಾಜ್ಞಾನಿ ಮಹಾನಾಯಕರಲ್ಲೊಬ್ಬರು, ಭಾರತದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಮಾಡಿದಂತಹ ವ್ಯಂಗ್ಯವನ್ನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಕಳೆದೋಗುತ್ತೆ ಅವರ ವಿಚಾರಗಳ ಮಂಡನೆ ನಾವು ಮಾಡಕ್ ಹೋದಾಗ. ಅಸಹಿಷ್ಣುತೆ, ಸಮಾನತೆಯ ಬಗ್ಗೆ ಅವರು ಹೋರಾಡಿದಂತಹ, ಅವರು ಪಟ್ಟಂತಹ ಕಷ್ಟ ನಮಗೆಲ್ಲವೂ ಗೊತ್ತಿದೆ. ಹಗುರವಾಗಿ ಏನ್ ಅಮಿತ್ ಶಾ ಮಾತಾಡಿದ್ದಾರೆ, ಅವರು ಮನ್ಸಲ್ಲಿ ಇದ್ದಿದ್ನ ಬಾಯಲ್ಲಿ ಬಂದಿರುವಂತದ್ದು, ಅದರಲ್ಲಿ ಏನು ಆಶ್ಚರ್ಯ ಪಡುವಂತಹ ವಿಚಾರನೇ ಇಲ್ಲ. ಬಿಜೆಪಿಯ ಪ್ರತಿಯೊಬ್ಬ ನಾಯಕರ ಮನ್ಸಲ್ಲಿ ಅದೇ ಇರುವಂತದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಅದ್ನೇ ಮಾಡ್ಕೊಂಡಿರೋದು, ಈಗದು ಬಾಯಿಗೆ ಬರ್ತಾ ಇರೋದು. ಅವರು ಪ್ರತಿಯೊಂದು ಕೆಲಸ ಸಂವಿಧಾನದ ಅಡಿಯಲ್ಲಿ ಮಾಡ್ತಾರೆ. ಆ ಸಂವಿಧಾನವನ್ನ ತಂದು ಕೊಟ್ಟಂತಹ ಆ ಸಂವಿಧಾನ ಭಾರತ ರತ್ನ ಶಿಲ್ಪಿಯನ್ನು ವ್ಯಂಗ್ಯ ಮಾಡ್ತಾರೆ. ಶೇಮ್ ಬಿಜೆಪಿ ಸರ್ಕಾರಕ್ಕೆ ನಾನು ಶೇಮನ್ನ ಹೇಳ್ತೇನೆ, ಖಂಡಿಸ್ತೇನೆ. ಅವರು ಕೊಟ್ಟಂತ ಕೊಡುಗೆಯಲ್ಲಿ ತಾವುಗಳು ಬದುಕ್ತಾ ಇರುವಂತದ್ದು. ಮತ್ತೆ ಇನ್ನೊಂದು ತುಂಬಾ ಬೇಸರವಾದಂತಹ ವಿಚಾರ ಏನಂತ ಹೇಳಿದ್ರೆ, ತಮಗೆ ಕೊಟ್ಟಂತಹ ರಿಸರ್ವೇಶನ್ ಇಂದ ಆ ಸಮುದಾಯದ ನಾಯಕರುಗಳು MP, MLA, corporator ಮುನ್ನಿತರರ ಅಧಿಕಾರಕ್ಕೆ ಬಂದಂತಹ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವ್ಯಂಗ್ಯ ಮಾಡಿದಾಗ ತಾವೇನ್ ಬಾಯಿ ಮುಚ್ಚಿ ಕೂತ್ಕೊಂಡಿದ್ದೀರಲ್ಲ, ಅದು ತುಂಬಾ ಈ ದೇಶಕ್ಕೆ ಬೇಸರ ಆಗ್ತಾ ಇರುವಂತಹ ವಿಚಾರ. ತಾವುಗಳು ಹೋರಾಟ ಮಾಡಬೇಕಾಗಿದ್ದು ತಮ್ಮ ಹೋರಾಟ, ಇಡೀ ಭಾರತದ ನಾಗರಿಕರ ಸಮಾಜದ ಹೋರಾಟ ಇದು.
ಕೋಮುವಾದಿಗಳ ಪ್ರತಿಯೊಂದು ವಿಚಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿಳಿಸಿದ್ದಾರೆ. ಕೋಮುವಾದಿಗಳು ಯಾವ ಯಾವ ರೀತಿಯಲ್ಲಿ ಬರ್ತಾರೆ ಅಂತ. ರಾಜಕಾರಣಿಯಾಗಿ, ಅಧಿಕಾರದಲ್ಲಿರುವಂತಹ ಅಧಿಕಾರಿಗಳಾಗಿ, ನಮ್ಮ ನಮ್ಮ ಮಧ್ಯದಲ್ಲೇ ಇರುವಂತಹ ನುಳುನೊಸಕರು ಅನ್ನುವಂತಹ ವ್ಯಕ್ತಿಗಳು ನಮ್ಮೊಂದಿಗೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿಳಿಸಿದ್ದಾರೆ ಯಾವ ಯಾವ ರೀತಿ ಈ ಭಾರತದ ಸಂವಿಧಾನವನ್ನು ಒಡೆಯಕ್ ಬರ್ತಾರೆ ಅಂತ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಜನರೇ, ಹೋರಾಟಗಾರರೇ. Social Democratic Party of India ಈ ಹೋರಾಟವನ್ನು ಯಾವತ್ತಿನ ತನಕ ಈ ಅಮಿತ್ ಶಾ ಯಾವತ್ತಿನ ತನಕ ಮಾಫಿ ಕೇಳೋದಿಲ್ವೋ, ರಾಜೀನಾಮೆ ನೀಡೋದಿಲ್ವೋ, ದಲಿತ ಸಮುದಾಯಗಳ ಜೊತೆಯಲ್ಲಿ Social Democratic Party of India ಪ್ರತಿಯೊಬ್ಬ ನಾಯಕ ಮತ್ತು ಕ್ಯಾಡರ್ ಜೊತೆಯಲ್ಲಿ ಇದ್ದು ಇಡೀ ದೇಶಕ್ಕೆ ಒಂದು ಅವೇರ್ನೆಸ್ ನಾವು ತಿಳಿಸ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಒಂದು ಹೋರಾಟವನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ. ಯಾವತ್ತಿನ ತನಕ ಅಂತ ಹೇಳಿದ್ರೆ ನೀವು ಯಾವತ್ತಿನ ತನಕ ರಾಜೀನಾಮೆ ನೀಡೋದಿಲ್ವೋ, ಇದು ನಾವು ದೇಶಕ್ಕೆ ಕೊಟ್ಟುತ್ತಿರುವಂತಹ ಸಂದೇಶ. ಇದು ಅಮಿತ್ ಶಾಗೆ ಎಚ್ಚರವನ್ನ ನೀಡ್ತಾ ಇದ್ದೇನೆ. Social Democratic Party of India ಪ್ರತಿ ಬೀದಿ ಬೀದಿಗೆ ಹೋಗುತ್ತೆ, ಪ್ರತಿ ಮನೆ ಮನೆಗೂ ಹೋಗುತ್ತೆ. ನಿಮ್ಮ ಕೋಮುವಾದಿತನ, ನಿಮ್ಮ ಸಂಘ ಪರಿವಾರದ ಕೋಮುವಾದಿತನ, ನಿಮ್ಮ ಬಿಜೆಪಿಯ ಮನಸ್ಥಿತಿಯನ್ನ ಪ್ರತಿಯೊಬ್ಬ ಮನೆ ಮನೆಗೆ ತಿಳಿಸ್ತಾ ನಾವು ಒಂದು ದೊಡ್ಡ ಚಳವಳಿಯನ್ನ ಕಟ್ತೇವೆ ಎನ್ನುವಂತಹ ಎಚ್ಚರಿಕೆಯನ್ನ ನಾನು ಈ ಮಾಧ್ಯಮದ ಮುಖಾಂತರ, ಈ ಪ್ರತಿಭಟನೆಯ ಮುಖಾಂತರ ತಿಳಿಸಕ್ಕೆ ಇಷ್ಟಪಡ್ತೇನೆ.
सेफ हो तो बाबा साहेब अंबेडकर की बनाई हुई संविधान की वजह से आप सेफ हो। और जो शख्स पार्लियामेंट के अंदर बाबा साहेब अंबेडकर की शान में गुस्ताखी करता है, वो खुद भी इसी संविधान की वजह से बचा हुआ है। आप बखूबी जानते हैं कि इसके ऊपर तड़ीपार का लेबल लगा था। तड़ीपार निकालने के लिए इसी संविधान को इस्तेमाल कर कर आज ये हिंदुस्तान का होम मिनिस्टर बनकर बैठा है। आप लोग वहां पर जाकर ये ना समझें कि अमित शाह ने गफलत से या भूल कर अनजाने में ये अल्फाज निकाले होंगे।
ये जानबूझकर बोलते हैं। आरएसएस को पता है कब, कहां, कितना बोलना है। ये जानबूझकर बेइज्जती करते हैं। ये जानबूझकर ही इस तरह की बातें कर कर हिंदुस्तान को गुमराही की तरफ ढकल रहे हैं। अभी हाल में इनका कल्चर नजर आता है, बीजेपी का एक कल्चर है। विधानसभा में भी हमने देखा, सीटी रवि ने औरतों के साथ कितनी बदसलूकी की, औरतों के खिलाफ कितनी बदसलूकी से बात की। ये इनका कल्चर है, ये इनकी आप बातों से पता चलता है कि इनका कल्चर क्या है। और ये कल्चर इनके दिमागों में है। सफी ने पहले ही बताया था, डिस्ट्रिक्ट सेक्रेटरी ने, ये जानबूझकर कहते हैं, ये अनजाने में कुछ भी नहीं कहते। ये इनको मालूम है इनको क्या बोलना है, कहाँ किस चीज पर बात करना है, इनको मालूम है। डालते हैं, बहुत अपने आप को जिल्लत महसूस करते हैं। इनके दिलों में इनकी इज्जत नहीं है, ये दिखावे की इज्जत करते हैं, बनावटी इज्जत करते हैं। इनके दिलों में बाबा साहब अंबेडकर नहीं है, इनकी मजबूरी है। इनकी मजबूरी बाबा साहब अंबेडकर का संविधान जो है इनको झुका देता है। जान ले अमित शाह, हम टीपू के हैं सिपाही, लेकिन फॉलोअर अंबेडकर के हैं। हम अंबेडकर के फॉलोअर्स हैं। Social Democratic Party of India का एक एक कैडर तुमको वार्निंग देता है, तुमको आगाह करता है कि आने वाले दिनों में ये जो टीपू का सिपाही है, जो अंबेडकर का फॉलो है, वो चाहे टीपू की शान में गुस्ताखी हो, चाहे अंबेडकर साहब की शान में गुस्ताखी हो, बर्दाश्त नहीं करेगा। तुमको हम लोग सबक सिखाना जानते हैं, कानून में रहकर सबक सिखाना जानते हैं। हमें कानून इन्होंने दिया है, उस कानून का सही इस्तेमाल करना हम लोग जानते हैं। हमें आ गया है तुम्हें जवाब देना। हमारी अभी तो आगाज है, अभी तो हमने ली अंगड़ाई है, आगे और लड़ाई है।
जिंदाबाद, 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 जिंदाबाद।
संविधान जिंदाबाद।
SDPI को आप हल्के में ना लें।